ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಸೋಮವಾರದ ಸಂಚಿಕೆನ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ಕಾಗೆ ಸುಬ್ಬ ಮತ್ತು ಅವನ ಫ್ರೆಂಡ್ಸ್ ಎಲ್ಲ ಕುಡಿತಾ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಮಂಜ ಬರ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಏ ಮಂಜ, ಯಾಕ್ಲೋ ಇವಾಗಲೇ ಬಂದೆ? ಕೈ ಸರಿಯಾದ್ಮೇಲೆ ಬಾ ಅಂತ ಹೇಳಿದ್ನಲ್ಲ, ಇವಾಗ ಯಾಕೆ ಕೆಲ್ಸಕ್ಕೆ ಬಂದಿದ್ದು ಅಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಪರವಾಗಿಲ್ಲ ಮಗ, ನನಗೇನು ಪ್ರಾಬ್ಲಮ್ ಇಲ್ಲ ಈಗ, ಹಾಗೆ ನನಗೂ ಒಂದು ಗ್ಲಾಸು ಎಣ್ಣೆ ಹಾಕು ಅಂತ ಮಂಜ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಕೇಳ್ತಾನೆ, ಏನು ಎಣ್ಣೆ ಹಾಕ್ಕೊಂಡು ಮನೆಗೆ ಹೋಗ್ತಿದ್ಯೇನೋ ಅಂತ ಕೇಳ್ತಾನೆ. ಮನೇಲಿ ಬೈಯಲ್ವೇನೋ, ನಿನ್ನ ಅಮ್ಮ ನಿನ್ನ ತಂಗಿ ಎಲ್ಲರೂ ಇರ್ತಾರಲ್ವೋ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಇಲ್ಲ ಕಣೋ, ಅಮ್ಮ ಕೆಲಸ ಮಾಡಿ ಸಾಕಾಗಿದೆ ಅಂತ ಬಂದ್ಬಿಟ್ಟು ಮಲಗಿದ್ದಾರೆ. ಇನ್ನು ಕನಕ ಅಕ್ಕನ ಮನೆಗೆ ಹೋಗಿದ್ದಾಳೆ, ಅಲ್ಲೇನೋ ಕೆಲಸ ಇದೆಯಂತೆ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ, ಏನು ಕೆಲಸ ಅಂತೆ ಅಲ್ಲಿ? ನಿಮ್ಮ ಅತ್ತೆ, ಆ ಮೀನನ ಅತ್ತೆ ತುಂಬ ಜೋರಿದ್ದಾಳಂತಲ್ವೋ, ಅಲ್ಲಿಗೆ ಹೋದರೆ ಅವಳು ಬೈಯಲ್ವಾ ಅಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಇಲ್ಲ ಕಣೋ, ಅದೇನೋ ಅಕ್ಕನಿಗೆ 500 ಕುಂಟೆ ಹೂಗು ಆರ್ಡ್ರ್ ಬಂದಿದೆಯಂತೆ, ಅದಕ್ಕೆ ಕನಕ ಸಹಾಯ ಮಾಡೋದಕ್ಕೆ ಅಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಸುಬ್ಬ ಎಣ್ಣೆ ಗ್ಲಾಸಿಗೆ ಹಾಕ್ತಾ, ಏನು 500 ಆರ್ಡ್ರಾ ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಹೌದು ಮಗ, ನಮ್ಮ ಅಕ್ಕನ ಗಂಡ ಇದ್ದಾನಲ್ಲ, ಏನೋ ದೊಡ್ಡ ಆರ್ಡ್ರನ್ನೇ ಹಿಡ್ದಿದ್ದಾನಂತೆ. ಆಗ ಸುಬ್ಬ ಹೇಳ್ತಾನೆ, ಏನು ಇಷ್ಟೊಂದು ದೊಡ್ಡ ಆರ್ಡ್ರ್ ಹಿಡ್ದಿದ್ದಾನ ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಹೌದು ಮಗ, ನಮ್ಮ ಏರಿಯಾ MLA ಇದ್ದಾನಲ್ಲ, ಅವರೇನೋ ಫ್ರೀಯಾಗಿ 250 ಜೋಡಿಗಳಿಗೆ ಮದುವೆ ಮಾಡಿಸ್ತಿದ್ದಾರಂತೆ, ಅದಕ್ಕೆ ಈ ಏರಿಯಾದ ರಾಜಕೀಯ ವ್ಯಕ್ತಿಗಳೆಲ್ಲ ಬರ್ತಿದ್ದಾರಂತೆ ಅಂತ ಮಂಜ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಓ ನಾನು ಪೋಸ್ಟರ್ಗಳನ್ನೆಲ್ಲ ನೋಡಿದ್ದೆ, ಆ ವಾರ್ಡು ನಿಮ್ಮ ಅಕ್ಕನಿಗೆ, ಆರ್ಡರು ನಿಮ್ಮ ಅಕ್ಕನಿಗೇನ ಬಂದಿರೋದು ಅಂತ. ಸರಿ ಮಂಜ, ನೀನು ಕುಡಿ ಅಂತ ಸುಬ್ಬ ಅಲ್ಲಿಂದ ಎದ್ದು ಹೋಗ್ತಾನೆ. ಸುಬ್ಬ ದೂರ ಹೋಗಿ ತನ್ನ ಹುಡುಗರಿಗೆ ಸನ್ನೆ ಮಾಡಿ ಕರೀತಾನೆ, ಏ ಕೇಳಿಸ್ಕೊಂಡ್ರೇನೋ, ನಮ್ಮ ಎನಿಮಿ ಏನೋ ದೊಡ್ಡ ಆರ್ಡ್ರನ್ನೇ ತಗೊಂಡಿದ್ದಾನಂತೆ, 500 ಕುಂಟೆ ಹೂ ಅಂದರೆ ಅವನಿಗೆ ಲಕ್ಷದ ಮೇಲೇ ಲಾಭ ಬರುತ್ತೆ ಅಂತ ಹೇಳ್ತಾನೆ ಸುಬ್ಬ. ಆಗ ಹುಡುಗರು ಹೌದಣ್ಣ, ಲಾಭ ಚೆನ್ನಾಗೇ ಬರುತ್ತೆ ಅಂತ ಹೇಳ್ತಾರೆ. ಆಗ ಸುಬ್ಬ ಹೇಳ್ತಾನೆ, ಅವನು ನನ್ಗೆ ಹೊಡೆದಿದ್ದಕ್ಕೆ ಅವನಿಗೆ ಬಡ್ಡಿ ಸಮೇತ ತೀರಿಸ್ಕೊಳ್ಬೇಕು ಅಂತಲೇ ಕಾಯ್ತಾ ಇದ್ದೆ, ಆದರೆ ಈಗ ಸರಿಯಾದ ಸಮಯ ಸಿಕ್ಕಿದೆ. ಆಗ ಅವನ ಹುಡುಗರು ಏನಣ್ಣ ಮಾಡ್ತೀಯಾ ಅಂತ ಹೇಳ್ತಾರೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಆ 500 ಹಾರಗಳು ನಾಳೆ ಆ ಫಂಕ್ಷನ್ಗೆ ಹೋಗಿ ಸೇರಬಾರ್ದು, ಆ MLA ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ, ಅವನಿಗೆ ಯಾರಾದರೂ ಮೋಸ ಮಾಡಿದರೆ ಆ ಇರೋ ಜಾಗದಲ್ಲಿ ಅವರನ್ನು ಇಲ್ಲ ಅಂತ ಮಾಡ್ತಾನೆ. ನಾವೇನಾದ್ರು ಆ ಹಾರ ಕದ್ರೆ ಆ ಮದುವೆಗಳಿಗೆ ಆ ಹಾರ ಹೋಗಲ್ಲ, ಆಗ ಆ ರಾಜಕೀಯ ವ್ಯಕ್ತಿಗಳ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಇದರಿಂದ MLAಗೆ ಮಾನಹರಣ ಆಗತ್ತೆ, ಆಗ ಸೂರ್ಯನ ಅಲ್ಲೇ ಸಾಯಿಸಾಕ್ತಾನೆ ಆ MLA ಅಂತ ಸುಬ್ಬ ಹೇಳ್ಕೊಂಡು ನಗ್ತಾನೆ.
ಆಗ ಸುಬ್ಬನ್ ಹುಡುಗರು ಹೇಳ್ತಾರೆ, ಹಾಗಾದರೆ ಅಣ್ಣ ಈಗಲೇ ಆ ಕೆಲಸ ಮಾಡೋಣ ಅಂತ ಹೇಳ್ತಾರೆ. ಆಗ ಸುಬ್ಬ ಹೇಳ್ತಾನೆ, ಈಗ ಬೇಡ, ನಾಳೆ ಆ ಹೂವೆಲ್ಲ ರೆಡಿಯಾಗಿ ಆಟೋದಲ್ಲಿ ಬರುತ್ತಲ್ಲ ಆವಾಗ ಆಗಲೇ ಗಾಡಿನೇ ಎತ್ಬಿಡೋಣ, ಆದರೆ ನಮ್ಮ ಹುಡುಗರನ್ನ ಯಾರನ್ನೂ ಕಳಿಸ್ಬೇಡ, ಇದರಲ್ಲಿ ನಾವೆಲ್ಲ ಇದ್ದೀವಿ ಅಂತ ಯಾವುದೇ ಕಾರಣಕ್ಕೂ ಆ ಸೂರ್ಯನಿಗೆ ಗೊತ್ತಾಗಬಾರ್ದು, ಯಾರಾದರೂ ಹೊಸ ಹುಡುಗರನ್ನೇ ಕಳಿಸು ಅಂತ ಸುಬ್ಬ ತನ್ನ ರೌಡಿಗಳಿಗೆ ಹೇಳ್ತಾನೆ. ಆಗ ಅವರೆಲ್ಲರೂ ಸರಿ ಅಂತ ಒಪ್ಕೊಳ್ತಾರೆ. ಸುಬ್ಬ ತನ್ನಷ್ಟಕ್ಕೆ ತಾನು ಅದನ್ನೆಲ್ಲ ನೆನೆಸ್ಕೊಂಡು ತುಂಬಾ ನಗ್ತಾನೆ ಇರ್ತಾನೆ. ಈ ಕಡೆ ಮೀನಾ ಮನೆಯಲ್ಲಿ ಎಲ್ಲರೂ ಹೂ ಕಟ್ಟಿ ಕಟ್ಟಿ ತುಂಬಾ ಸುಸ್ತಾಗಿರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅಕ್ಕ ನಾನೊಂದು ಐಡಿಯಾ ಹೇಳಲಾ, ಎಲ್ಲರಿಗೂ ತುಂಬ ಸುಸ್ತಾಗಿದೆಯಲ್ಲ, ಹಾಡು ಹೇಳ್ತಾ ಹಾರ ಕಟ್ಟಿದರೆ ಸುಸ್ತೇ ಆಗಲ್ಲ, ನಾವೆಲ್ಲ ಅಂತ್ಯಾಕ್ಷರಿ ಆಡೋಣ, ಮೀನಕ್ಕ ನೀನೇ ಮೊದಲು ಶುರು ಮಾಡು ಅಂತ ಹೇಳ್ತಾಳೆ ಶ್ರುತಿ. ಆಗ ಮೀನಾ ಮೊದಲು ಹಾಡನ್ನು ಶುರು ಮಾಡ್ತಾಳೆ. ಆಗ ಶಾಂತಿ ಕಸ್ತೂರಿನ ಬಾರೆ ನಿನ್ನ ಜೊತೆ ಮಾತಾಡಬೇಕು ಅಂತ ಕರೀತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಏನು ಮಾತು ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಾನು ನಿನ್ನನ್ನು ಇಲ್ಲಿ ಕರೆದಿದ್ದು, ನೀನು ನೋಡಿದರೆ ಆ ಮೀನಿನ ಜೊತೆ ಹೂ ಕಟ್ತಿದ್ಯಲ್ಲ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಈ ಹೂ ಕಟ್ಟೋದಕ್ಕೆ ನಂಗೆ ತುಂಬಾ ಖುಷಿಯಾಗುತ್ತೆ, ಈ ಹಾರ ಯಾರು ಕುತ್ತಿಗೆಗೆ ಹೋಗುತ್ತೋ ಗೊತ್ತಿಲ್ಲ, ಆದರೆ ಇದನ್ನು ಕಟ್ಟೋದಕ್ಕೆ ನನಗೆ ತುಂಬಾ ಖುಷಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹಾಗಾದರೆ ನೀನು ಹೋಗಿ ಆ ಮೀನನ ಜೊತೆ ಕೆಲ್ಸಕ್ಕೆ ಸೇರ್ಕೊಂಡು ಬಿಡು ಅಂತ ಹೇಳ್ತಾಳೆ. ಈ ಕಡೆ ಎಲ್ರಿಗೂ ಹೂ ಕಟ್ಟಿ ಕಟ್ಟಿ ಸಾಕಾಗಿರುತ್ತೆ. ಆಗ ಮೀನಾ ರಂಗನಾಥ್ ಹತ್ರ ಹೇಳ್ತಾರೆ, ಮಾವ ಎಲ್ರಿಗೂ ಐಸ್ ಕ್ರೀಮ್ ತಂದು ಕೊಡಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೋಗಿ ಐಸ್ ಕ್ರೀಮ್ ಕುಲ್ಪಿನ ತಗೊಂಡು ಬರ್ತಾನೆ. ಆಗ ಎಲ್ಲರೂ ಐಸ್ ಕ್ರೀಮ್ನ ತಿಂತಾರೆ. ಆದರೆ ಮೀನಾ ಮಾತ್ರ ಹಾರ ಕಟ್ಟಿ ಆಗಲಿಲ್ವಲ್ಲ, ಅದಕ್ಕೆ ಐಸ್ ಕ್ರೀಮ್ ಬೇಡ ಅಂತಾಳೆ. ಆಗ ಕನಕ ಹೇಳ್ತಾಳೆ, ಭಾವ ನೀವು ಸುಮ್ಮನೆ ಕೂತಿದ್ರಲ್ಲ, ನೀವು ಬಂದು ಅಕ್ಕನಿಗೆ ಐಸ್ ಕ್ರೀಮ್ ತಿನ್ನಿಸಿ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಏ ಕನಕ ಸುಮ್ಮನೆ ಹೂ ಕಟ್ಟೆ ನೀನು ಅಂತ ಹೇಳ್ತಾಳೆ. ಆಗ ಸೂರ್ಯ ಸರಿ ಅಂತ ಮೀನನ್ಗೆ ಬಂದು ಐಸ್ ಕ್ರೀಮ್ ತಿನ್ನಿಸ್ತಾನೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.